ನಮಸ್ಕಾರ, ನಾನು ಸಿದ್ದನಗೌಡ ಶಿವಲಿಂಗಪ್ಪ ಪಾಟೀಲ್ ಅಂತೇಳಿ, ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನಾ ರಾಷ್ಟ್ರೀಯ ಸೇನಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ. ಈಗ ನಾವೀಗ ಇವತ್ತ್ಯಾಕೆ ಲೈವ್ ಬರಾಕ್ತಿದ್ವಿ ಅಂದ್ರೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮತ್ತು ಕಬ್ಬು ಬೆಳೆಗಾರರ ಸಂಘದವರು ಜಂಟಿಯಾಗಿ ಕಬ್ಬಿನ ಬೆಲೆ ಸಂಬಂಧ ರೈತರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಕಬ್ಬಿನ ಬೆಲೆ ನಿಗದಿಪಡಿಸುವ ಸಲುವಾಗಿ ದಿನಾಂಕ 29/10/2025ರಂದು ಬುಧವಾರ ದಿನ ಬೆಳಗ್ಗೆ 10 ಗಂಟೆಗೆ ಜಮಖಂಡಿಯಲ್ಲಿ ಏನು ಸ್ಟ್ರೈಕ್ ಕರೆದಾರಲ್ಲ, ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಐತಿ. ಪ್ರತಿ ವರ್ಷ ಕಬ್ಬು ನುರಿಯುವ ಸಮಯಕ್ಕಿಂತ ಮುಂಚೆನೇ ರೈತ ಫ್ಯಾಕ್ಟ್ರಿ ಅವರು ಕಬ್ಬಿನ ಬೆಲೆ ನಿಗದಿ ಮಾಡಿ ಅದನ್ನು ಘೋಷಣೆ ಮಾಡಿ ಕಬ್ಬು ಚಾಲೂ ಮಾಡ್ರಂದ್ರೆ ರೈತರಿಗೆ ಅನುಕೂಲ ಆಕೈತಿ, ಅವ್ರಿಗೆ ಅನುಕೂಲ ಆಕೈತಿ ಅಂತ ಈ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇನ್ನೊಂದು ಹೇಳ್ಬೇಕಂದ್ರೆ, ಈ ಹಿಂದೆ ನೀಡಬೇಕಾದದ್ದು ಕಬ್ಬಿಂದೇನು ಹಿಂದಿನ ವರ್ಷದಾಗ, ಅಂದರೆ 2-3 ವರ್ಷದಿಂದ ಎಷ್ಟೋ ಒಂದು ಸ್ವಲ್ಪ ಒಂದು 175 ರೂಪಾಯಿ ಪ್ರತಿ ಟನ್ನಿಗೆ ಕೊಡಬೇಕಾದದ್ದೈತಲ್ಲ, ಅದನ್ನು ನೀಡಬೇಕಂತ ಈ ಅದರ ಮುಖಾಂತರ ನಾನು ಆಗ್ರಹ ಮಾಡ್ತೀನಿ. ರೈತರಿಗೆ ರೈತನೇ ರಾಷ್ಟ್ರದ ಬೆನ್ನೆಲುಬು ಅಂಥೇಳಿ ನಮ್ಮ ಎಲ್ಲ ರಾಜಕಾರಣಿಗಳು ಹೇಳ್ತಾರೆ. ಇವರು ರೈತನ ರಾಷ್ಟ್ರದ ಬೆನ್ನೆಲುಬು ಅಂತ ಹೇಳಿ ರೈತನನ್ನು ಇವರ ಕುತ್ತಿಗೆ ಹಿಚಿಕ್ರ ಅದರಿಂದ ಏನು ಸಾಧಿಸಿದಂಗೆ ಆಕತಿ? ರೈತರಿಗೆ ನೀಡಬೇಕಾದದ್ದು ಸವಲತ್ತುಗಳನ್ನ ಸರ್ಕಾರ ನೀರಾಗಿರ್ಬೋದು, ರಸ್ತೆ ಆಗಿರ್ಬೋದು, ವಿದ್ಯುತ್ ಆಗಿರ್ಬೋದು, ಕರೆಕ್ಟಾದ ನಿಗದಿತ ಸಮಯದಲ್ಲಿ ನೀಡ್ರಂದ್ರೆ ರೈತ ಸ್ವಾವಲಂಬಿ ಆಗಕ್ಕೆ ಸ್ವಾವಲಂಬಿ ಆಗ್ತಾನಂತೇಳಿ ನಾನು ಈ ಮುಖಾಂತರ ಹೇಳಕ್ಕೆ ಇಚ್ಛೆಪಡ್ತೀನಿ. ಇದು ಇನ್ನೊಂದು ಹೇಳಬೇಕಾದ್ರೆ, ರೈತ ಸಾಲ ಮಾಡಬೇಕಾದ್ರೆ ಕಾರಣನ ಈ ಸರ್ಕಾರದವರು ಮತ್ತು ದಲ್ಲಾಳಿಗಳು ಮತ್ತು ಕಾರ್ಖಾನೆಯವರು, ಇವರ ಮೂರ ಜನ ರೈತರ ಸಾಲಗಾರ ಆಗಕ್ಕೆ ಮಾಡೋಕ್ಕೆ ಕಾರಣ. ಇವ್ರದ್ದು ಸಾಲಗಾರ ಮಾಡೋಕ್ಕೆ ಕಾರಣ ಇವರ ಮೂರು ಜನ ಇರೋದ್ರಿಂದ ದಲ್ಲಾಳಿಗಳು ದೊಡ್ಡ ದೊಡ್ಡ ರಾಜಕಾರಣಿಗಳಿದಾರು ಮತ್ತು ಇವರು ಎಲ್ಲ ಕಾರ್ಖಾನೆಯವರು ರಾಜಕೀಯ ವ್ಯಕ್ತಿಗಳು ಅದಾರ. ರಾಜಕೀಯ ವ್ಯಕ್ತಿಗಳು ಇರೋದ್ರಿಂದ ಇವ್ರನ್ನ ರೈತರನ್ನ ಹಿಂಗೆ ಇಂಚಿಂಚು ಇಂಚಿಂಚು ಅವ್ರನ್ನ ಕುತ್ತಿಗೆ ಹಿಚ್ಕಾಕ ಪ್ರಯತ್ನ ಮಾಡ್ರೆ ರೈತ ಹೆಂಗೆ ಮೇಲೆ ಮೇಲೆ ಏಳಕ್ಕೆ ಸಾಧ್ಯತೆ? ಇದರಿಂದ ಏನು ಮಾಡಬೇಕು? ರೈತರಿಗೆ ಏನು ಅನ್ಯಾಯ ಆಗ್ತೈತಿಲ್ಲ, ಅದನ್ನು ಇದೇ ರಾಜಕಾರಣಿಗಳ ಅವ್ರ ರೈತರಿಗೆ ಏನು ಬೇಕಲ್ಲ ಮೂಲಭೂತ ಸೌಕರ್ಯ ಕೊಡಬೇಕು. ಇದು ಕಬ್ಬಿಂದ ಒಂದೇ ಅಲ್ಲ, ಉಳಿದ ಎಲ್ಲ ಬೆಳೆಗಳಿಗೆ ಬೆಂಬಲ ಬೆಲೆ ನೀಡಬೇಕಂತೇಳಿ ಇದರ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಮತ್ತು ಇದು ಆದ್ರೆ ಎಷ್ಟೋ ಎಷ್ಟೋ ರೈತರಿಗೆ ಅನುಕೂಲ ಆಕೈತಿ. ಮತ್ತು ಕೆಲವೊಂದು ರೈತರು ಎದಕ್ಕೆ ಹಿಂದೆ ತುಳಿಯಾಕ್ತಾರೆ ಅಂದ್ರೆ, ಈಗ ಒಬ್ಬೊಬ್ಬರು ರಾಜಕಾರಣಿಗಳ ಫಾಲೋವರ್ಸ್ ಅದಾರ, ಅವ್ರ ಫ್ಯಾಕ್ಟ್ರಿ ಅದಾವು, ನಾವು ಅಲ್ಲಿ ಹೋದ್ವಿ ಅಂದ್ರೆ ನಮ್ಮನ್ನ ಹಿಡಿತಾರ ಅನ್ನೋ ದೃಷ್ಟಿಯಿಂದ ಅಂಜನ್ ಹಿಂದೆ ಕುಂಡ್ರಾಗ್ತೈತಿಲ್ಲ. ಅದನ್ನು ಮನಸ್ಸಿನಂಗೆ ತೆಗಿಬೇಕು. ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟ ಮಾಡ್ರೆ ನಾವು ಒಂದು ಇದ್ರಾಗ ಏನಾದರೂ ಒಂದು ರೈತರು ಎಲ್ಲರೂ ಸ್ವಾವಲಂಬಿ ಆಗಕ್ಕೆ ಒಂದು ಸಾಧ್ಯತೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.